Welcome back to my YouTube channel. Friends, ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಊಟ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಈಗ ನಾನಿಲ್ಲಿ ನೀರು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ. ಆ ನೀರಿಗೆ ನಾನಿಲ್ಲಿ ಬೇಳೆ ಹಾಕ್ತಾಯಿದ್ದೀನಿ. ನೀರು ಕುದೀತಾ ಇರಬೇಕಾದ್ರೆ ಬೇಳೆ ಹಾಕಬೇಕು. ಹಾಗಾಗಿ ನಾನಿಲ್ಲಿ ನೀರು ಕುದಿಯೋಕ್ಕೆ ಇಟ್ಟಿದ್ದೆ. ಈಗ ಬೇಳೆ ಹಾಕ್ಕೋತಾ ಇದ್ದೀನಿ ಅದಕ್ಕೆ. ಈ ರೀತಿ ನೀಟಾಗಿ ಬೇಳೆನೆಲ್ಲ ಅದಕ್ಕೆ ಹಾಕಿ, ಯಾವಾಗಲೂ ಬೇಳೆಗೆ ಬಿಸಿ ಕುದಿಯೋ ನೀರಲ್ಲೇ ಬೇಳೆನ ಹಾಕಬೇಕು, ಆವಾಗಲೇ ಬೇಳೆ ಚೆನ್ನಾಗಿ ಬೇಯೋದು. ಈಗ ಇದಕ್ಕೆ ಒಂದು ಸಲ ಮಿಕ್ಸ್ ಮಾಡಿ ನೀರು ಜೊತೆಗೆ ಬೇಳೆನ ಯಾವಾಗಲೂ ಒಂದು ಸಲ ತೊಳೆದ್ಬಿಟ್ಟೆ ಹಾಕೋದು. ಈಗ ಒಂದು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ ನಾನೀಗ. ಅರ್ಶಿನ ಪೌಡ್ರ್ ಆ್ಯಡ್ ಮಾಡ್ತೀನಿ. ನಿಮ್ಗೆ ಆಪ್ಷನಲ್ ಬೇಕಂದರೆ ಹಾಕ್ಕೋಬೋದು. ನಾನಿಲ್ಲಿ ಮನೆ ಅರಿಶಿನ ಆಗಿರೋದ್ರಿಂದ ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಅರ್ಶಿನ ಪುಡಿನ. ಈಗ ಇದು ಈ ರೀತಿ ಅರ್ಶಿನ ಪುಡಿ ಮತ್ತು ಎಣ್ಣೆನ ಎಲ್ಲ ಮಿಕ್ಸ್ ಮಾಡಿ ಒಂದು ಕುಕ್ಕರ ಮುಚ್ಚಿಬಿಟ್ಟು ಈಗ ಹಿಟ್ಟು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕೆ ನಾನಿಲ್ಲಿ ಅರ್ಧ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರ್ಶಿನ ಪೌಡ್ರ್ ಆ್ಯಡ್ ಮಾಡ್ತೀನಿ. ನಾನು ಬ ಜಾಸ್ತಿ ಮೈದಾ ಹಿಟ್ಟು ಯೂಸ್ ಮಾಡಲ್ಲ, ಇಲ್ಲ ಅದಕ್ಕೆ ಅರ್ಧ ಗೋಧಿ ಹಿಟ್ಟು ಮತ್ತು ಅರ್ಧ ಮೈದಾ ಹಿಟ್ಟು ಹಾಕಿ ಮಾಡೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಬೇಕು, ತುಂಬ ಹಾಕಬಾರ್ದು. ಇಲ್ಲಿ ನಾನು ಅದನ್ನು ಅರಸಿ ಮತ್ತು ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನು ಮತ್ತು ಅರಶಿನ ಪುಡಿ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಈಗ ನೀರು ಹಾಕಿ ಚೆನ್ನಾಗಿ ಒಂಚೂರು ಚಪಾತಿ ಹಿಟ್ಟನ್ನ ಅದಕ್ಕೆ ಬರೋ ಹಾಗೆ ನಾದ್ಕೋಬೇಕು. ಅದನ್ನು ನೀಟಾಗಿ ಹೋಳಿಗೆ ಹಿಟ್ಟು ನಾದ್ಕೊಂಡು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಈಗ ನೋಡಿ ನಾನು ನಾದಿದ್ದೀನಿ. ಈ ರೀತಿ ಇನ್ನೊಂದು ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಅದನ್ನು ಮಿದ್ಕೋ ನಾದ್ಕೋತೀನಿ. ಈಗ ಅದು ಹಿಟ್ಟು ನೀರು ಹಾಕಿ ಮಿದ್ದಾದಮೇಲೆ ಈ ರೀತಿ ಆಗಿದೆ. ಸ್ವಲ್ಪ ಅದನ್ನು ಆ ರೀತಿ ಮೇಲೆ ಕೆಳಗೆ ಮಾಡಿ ಅದನ್ನು ನೀಟಾಗಿ ಮಾಡಬೇಕು. ಈ ರೀತಿ ಅದು ಹಿಟ್ಟು ನೋಡಿ ಕೈಗೆ ಅಂಟಬಾರ್ದು, ಆ ರೀತಿ ಆಗಿದೆ. ನಾನಿಲ್ಲಿ ಇನ್ನೂ ಎಣ್ಣೆ ಆಗಿ ಎಂತ ಹಾಕಲ್ಲ, ಹಾಗೆ ಮಾಡೋದು. ಈಗ ಅದನ್ನು ಮುಚ್ಚಿಟ್ಬಿಡ್ತೀನಿ ನಾನು ಒಂದು ಎರಡು ಗಂಟೆನವರೆಗೂ ಹಿಟ್ಟನ್ನು ಮುಚ್ಚಿಡ್ತೀನಿ. ಈಗ ನಾವು ಬೇಳೆ ಅದು ಬೆಂದೋಗಿದೆ, ರೆಡಿಯಾಗಿದೆ. ಈಗ ನೋಡಿ ಈ ರೀತಿ ಬೇಳೆ ರೆಡಿಯಾಗಿದೆ. ಈ ರೀತಿ ಬೇಳೆ ಚೆನ್ನಾಗಿ ಬೆಂದಿದೆ ಅದು. ಈಗ ಇದಕ್ಕೆ ನಾನು ಸ್ವಲ್ಪ ನನಗೆ ಅದರದ್ದು ಬೇಳೆದು ಕಟ್ಟು ಬರುತ್ತಲ್ಲ, ಆ ಕಟ್ಟು ಜಾಸ್ತಿ ಬೇಕಿತ್ತು, ಸ್ವಲ್ಪ ಆಗಿದೆ ಸಾಂಬಾರು ಮಾಡೋಕ್ಕೆ. ಹಾಗಾಗಿ ನಾನು ಒಂದು ಸ್ವಲ್ಪ ಕುದಿಯೋ ನೀರನ್ನು ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕ ಅದು ನೀಟಾಗಿ ಅದ್ರ ಜೊತೆಗೆ ಮಿಕ್ಸ್ ಮಾಡಿ, ತಣ್ಣೀರು ಹಾಕಬಾರ್ದು, ನಮಗೆಷ್ಟು ಕಟ್ಟಬೇಕು ಅಷ್ಟು ನೀರು ಹಾಕಿಬಿಟ್ಟು ನಾವು ಅದನ್ನು ಮಿಕ್ಸ್ ಮಾಡಿ ಈಗ ಸೋದಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಅದನ್ನು ಬೇಳೆನೆಲ್ಲ ಒಟ್ಟು ಹಾಕಿ ಕಟ್ಟನ್ನು ನನಗೆ ತಗೋತಾ ಇದ್ದೀನಿ ನಾನು ಎಷ್ಟು ಬೇಕು ಸಾಂಬಾರಿಗೆ ಅಂಥೇಳಿ.
ಈ ರೀತಿ ನಂಗೆ ಇಷ್ಟೊಂದು ಕಟ್ ಬಂದಿದೆ. ಇದನ್ನು ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತೀನಿ ನಿಮಗೆ ಆಮೇಲೆ. ಈಗ ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಎಷ್ಟು ಬೆಲ್ಲ ಬೇಕು ನೋಡಿ, ನೀವು ಹಾಕಿರೋ ಬೇಳೆ ಕ್ವಾಂಟಿಟಿ ಮೇಲೆ ನೀವು ಬೆಲ್ಲ ಹಾಕೋಬೇಕು. ನಾನು ಇದಕ್ಕೆ ವಿಶೇಷವಾಗಿ ಇದಕ್ಕೆ ಬೇಳೆಗೆ ಶುಂಠಿ, ಒಣ ಶುಂಠಿ ಮತ್ತು ಬಡೆ ಸೋಪು, ಏಲಕ್ಕಿನ ಯೂಸ್ ಮಾಡ್ತೀನಿ. ಈಗ ಒಣ ಶುಂಠಿ ಮತ್ತು ಬಡೆ ಸೋಪನ್ನು ಮತ್ತು ಏಲಕ್ಕಿನ ಮಿಕ್ಸ್ ಮಾಡಿ ಒಂದು ಕುಟ್ಟಣಿಕೆಯಲ್ಲಿ ಕುಟ್ಟಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈ ಥರ ತರಿ ಮಿಕ್ಸ್ ಆಗಿದೆ ಅದು. ಈ ರೀತಿ ಅದನ್ನು ಒಣ ಶುಂಠಿಯನ್ನು ಕುಟ್ಕೊಂಡಿದ್ದೀನಿ ನಾನು. ಒಣ ಶುಂಠಿ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ, ನಮಗೆ ಗ್ಯಾಸ್ಟ್ರಿಕ್ಕು ಕೂಡ ಆಗೋದಿಲ್ಲ. ಹಾಗೆ ನಾವು ಇಲ್ಲಿ ಸೋಪು, ಬಡೆ ಸೋಪನ್ನು ಬಳಸೋದ್ರಿಂದ ಪರಿಮಳವೂ ಚೆನ್ನಾಗಿರುತ್ತೆ ಮತ್ತು ಗ್ಯಾಸ್ಟ್ರಿಕ್ ಅನ್ನೋದು ನಮಗೆ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಒಣ ಶುಂಠಿ ಮತ್ತು ಬಡೆ ಸೋಪನ್ನು ಬಳಸೋದ್ರಿಂದ ಸ್ವಲ್ಪ ಕಡಲೆಬೇಳೆ ಗ್ಯಾಸ್ಟ್ರಿಕ್ ಅಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಆಗುತ್ತೆ. ಈ ರೀತಿ ಅದು ಬೇಳೆ ಬೆಂದ್ಕೊಂಡಿದೆ. ಈಗ ನೋಡ್ತಿರ್ಬೋದು ನೀವು ಇಲ್ಲಿ. ಈಗ ಈ ರೀತಿ ಈ ಕ್ವಾಂಟಿಟಿಯಲ್ಲಿ ಬೇಳೆ ಚೆನ್ನಾಗಿ ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಅದನ್ನು ಬೇಯಿಸಬೇಕು. ಈಗ ಈ ರೀತಿ ಈಗ ಇದನ್ನು ತಣ್ಣ ಒಂದು ಐದು ನಿಮಿಷ ಬಿಡಬೇಕಷ್ಟೇ, ತುಂಬ ತಣ್ಣಗಾಗಕ್ಕೆ ಬಿಡಬಾರ್ದು, ಒಂದು ಐದು ನಿಮಿಷ ಅಷ್ಟೇ ಸಾಕು ಅದಕ್ಕೆ. ಈಗ ಅದನ್ನು ನಾವು ಮಿಕ್ಸಿ ಹಾಕ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಬಂದಿದೆ ಬೇಳೆ ಬೆಂದು. ಈ ರೀತಿ ಕ್ವಾಂಟಿಟಿಯಲ್ಲಿದ್ದರೆ ನಮಗೆ ಹೂರ್ಣನೂ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನೀಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಹೂರ್ಣ ಅಂತೇಳ್ಬಿಟ್ಟು. ಈ ಈ ರೀತಿಯಲ್ಲಿ ಬರಬೇಕದು. ಈಗ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಈ ವಿಡಿಯೋನ ನೀವು ಎಲ್ಲಿ ಸ್ಕಿಪ್ ಮಾಡದೆ ನೋಡಿದರೆ ನಾನಿಲ್ಲಿ ಕೊನೆಯದಾಗಿ ಬಾಳೆಹಣ್ಣಿನ ಸೀಕರಣಿ ಮತ್ತು ಬಾಳೆಹಣ್ಣಿನ ರಸಾಯನ ಅಂತ ಹೇಳ್ತಾರಲ್ಲ, ಹೋಳಿಗೆ ಜೊತೆಗೆ ತಿನ್ನೋಕ್ಕೆ, ಅದನ್ನು ಮಾಡೋದನ್ನು ಕಡೆ ವಿಡಿಯೋ ಲಾಸ್ಟ್ ಎಂಡಲ್ಲಿ ತೋರಿಸಿದ್ದೀನಿ. ನೀವು ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಮಾಡೋದು ಮತ್ತು ಹೋಳಿಗೆ ಸಾಂಬಾರನ್ನು ಯಾವ ರೀತಿ ಮಾಡೋದು ಅಂತಲೂ ಕೂಡ ನಾನು ತೋರಿಸಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಈ ರೀತಿ ಹೂರಣ ಆಗಿದೆ. ನೋಡಿ, ಉಂಡೆ ಕಟ್ಟಿದರೆ ಉಂಡೆ ಬರಬೇಕದು. ಈ ರೀತಿ ನೋಡಿ ಎಷ್ಟು ಸಾಫ್ಟಾಗಿ ನಾವು ಹೇಗೆ ಉಂಡೆ ಕಟ್ಕೊಂಡಿದ್ರು ಕೂಡ ಉಂಡೆಯ ರೀತಿಯಲ್ಲಿ ಬರ್ತಾಯಿದೆ. ಈ ರೀತಿ ಹೂರಣ ರೆಡಿ ಆಗಿರಬೇಕು. ನೋಡಿ, ನಾವು ಆವಾಗಲೇ ನಾದಿಟ್ಕೊಂಡಿದ್ವಲ್ಲ ಕನಕ ಹೋಳಿಗೆದು ರೆಡಿಯಾಗಿದೆ ಅದು ಕೂಡ. ಈಗ ಎಷ್ಟು ಸಾಫ್ಟಾಗಿ ಆಗಿದೆ ಅಂದರೆ ಈ ರೀತಿ ಒಂಚೂರು ಅದನ್ನು ನಾವು ರೆಡಿ ಮಾಡ್ಕೋಬೇಕು. ಹಿಟ್ಟನ್ನು ಮೆತ್ತಗೆ ಬರಬೇಕು ಅದು ಹಿಟ್ಟು. ನೋಡಿ, ನಾನು ಹೂರ್ಣನೆಲ್ಲ ಈ ರೀತಿ ಉಂಡೆ ಮಾಡಿಟ್ಕೊಂಡಿದ್ದೀನಿ ಸಾಫ್ಟಾಗಿ. ಇಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ಹಂಚ್ ತವ ಕಾಯಕ್ಕಿಟ್ಟಿದ್ದೀನಿ, ಕನಕ ರೆಡಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈ ರೀತಿ ಬಂದಿದೆ. ನಾನಿಲ್ಲೊಂದು ಕೆಳಗಡೆ ಹಾಳೆ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಕವರ್ ಬರುತ್ತಲ್ಲ, ಆ ಕವರ್ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಹೋಳಿಗೆ. ಈ ರೀತಿ ಅದರಲ್ಲಿ ಉಂಡೆ ಇಟ್ಕೊಂಡ್ಬಿಟ್ಟು ಈ ರೀತಿ ಮಾಡಿಬಿಟ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ ಹಾಳೆ ಮೇಲೆ ಮಾಡಿದರೆ. ನೀವು ಬೇಕಾದ್ರೆ ಅದೊಂದು ಮನೆ ಸಿಗುತ್ತೆ, ಅದ್ರ ಮೇಲೂ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಹೋಳಿಗೆ ನಾವು ಯಾವ ರೀತಿ ಉದ್ದುತ್ತೀವೋ ಆ ರೀತಿ ಬರುತ್ತೆ.
ತೆಳುವಾಗಿ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ನಾವು ಹೋಳಿಗೆನ ಮಾಡ್ಕೋಬೋದು. ಇಲ್ಲಿ ನೀಟಾಗಿ ಬರುತ್ತೆ. ನಾನಿಲ್ಲೊಂಚೂರು ಬೇಳೆ ಮಧ್ಯದಲ್ಲಿ ಏನಾದರೂ ಕಂಡರೆ ಅದು ಎರಡು ರೀತಿ ಬೇಳೆ ಹಾಕಿದೆ, ಹಾಗಾಗಿ ಒಂಚೂರು ಎಲ್ಲಾದರೂ ಕಾಣಿಸ್ಬೋದು ನಿಮಗೆ ಅಷ್ಟೇ. ಬಿಟ್ಟರೆ ನೋಡಿ ಈ ರೀತಿ ಹೋಳಿಗೆ ನಾವು ಎಷ್ಟು ದೊಡ್ಡ ಮಾಡಿದರೂ ಸಹಿತ ಬರುತ್ತೆ ಹಾಳಿಗೆ ಹಾಳೆಯಲ್ಲಿ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ತೆಳುವಾಗಿ ಹೋಳಿಗೆ ಬಂದಿದೆ ಅಂದರೆ ತುಂಬಾ ಸಾಫ್ಟಾಗಿದೆ. ನಾವಿಲ್ಲಿ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಮಾಡೋದ್ರಿಂದ ಹೋಳಿಗೆ ತುಂಬ ಗಟ್ಟಿಯಾಗಿ ಬರಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಎರಡನ್ನೂ ಮಿಕ್ಸ್ ಮಾಡಿ ಹಿಟ್ಟು ರೆಡಿ ಮಾಡ್ಕೋಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ ಹೋಳಿಗೆ. ಈಗ ನೋಡಿ ಎಷ್ಟು ಸಾಫ್ಟಾಗಿದೆ. ಹಿಟ್ಟನ್ನು ಕೂಡ ತುಂಬ ಹೊತ್ತು ತುಂಬ ಟೈಮ್ ಕಾಯಿ ನೆನೆಯಲಿಕ್ಕೆ ಬಿಡಬೇಕು ಹಿಟ್ಟನ್ನು. ತುಂಬ ಹೊತ್ತು ಅದು ಹಿಟ್ಟು ನೆನೆದಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ. ನೋಡಿ ಈ ರೀತಿ ಹೋಳಿಗೆ ಎಷ್ಟು ಸಾಫ್ಟಾಗಿ ಎಷ್ಟು ತೆಳುವಾಗಿ ಬಂದಿದೆ ಅಂದರೆ ನೋಡಿ ನೀವು ನೋಡಿ ಎಷ್ಟು ಹೇಗೆ ಉದ್ದುತ್ತೀವೋ ನಾವು ಅಷ್ಟೇ ದೊಡ್ಡದಾಗುತ್ತೆ ಹೋಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ತೆಳುವಾಗಿದೆ ಹೋಳಿಗೆ ಅಂದರೆ. ಈ ರೀತಿ ಹಾಳೆ ನೀವು ಯಾವುದಾದ್ರೂ ಈ ಬಟ್ಟೆ ಹಾಳೆ ಯಾವುದಾದ್ರೂ ಒಂದು ಹಾಳೆ ಇರುತ್ತಲ್ಲ, ಆ ಹಾಳೆ ಮೇಲೆ ಉದ್ದಿದರೆ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿದೆ. ಇದಕ್ಕೆ ಹೋಳಿಗೆ ಜೊತೆಗೆ ನಾನು ಬಾಳೆಹಣ್ಣಿನ ಸೀಕರಣೆ ಅಂದರೆ ಬಾಳೆಹಣ್ಣಿನ ರಸಾಯನ ವಿಡಿಯೋ ಕೊನೆಗೆ ಮಾಡಿ ತೋರಿಸಿದ್ದೀನಿ. ನೀವು ಆ ಕೊನೆ ವಿಡಿಯೋದಲ್ಲಿ ನೋಡಿ ಆಯಿತಾ, ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹೋಳಿಗೆ ಸಾಂಬಾರು ಸಹಿತ ಮಾಡೋದನ್ನು ನಾನು ತೋರಿಸಿದ್ದೀನಿ. ಈ ರೀತಿ ರೆಡಿಯಾಗಿದೆ. ಈ ರೀತಿ ಹೋಳಿಗೆ ಮಾಡಿ ಈ ರೀತಿ ನಾನು ಸುಮಾರು ಮಾಡ್ಕೊಂಡಿದ್ದೀನಿ ಹೋಳಿಗೆನ. ಈ ಥರ ಕೆಳಗಡೆ ನೀವು ಬೇಕಂದರೆ ಮೇಲೂ ಹಾಳೆ ಇಟ್ಕೊಂಡೇ ಉದ್ಬೋದು. ನೋಡಿ ಈ ರೀತಿ ಲಟ್ಟಣಿಗೆಯಿಂದ ಮಾಡಿದ್ದೀನಿ ನಾನೀಗ. ಇಲ್ಲಿ ನನ್ನ ಫ್ರೆಂಡ್ ಇನ್ನೊಂದು ರೀತಿಯಲ್ಲಿ ಹೋಳಿಗೆ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾಳೆ ಯಾವ ರೀತಿ ಮಾಡೋದು ಅಂತ. ನಾನು ಆವಾಗಲೇ ಲಟ್ಟಣಿಗೆಯಿಂದ ಉದ್ದಿದೆ, ಅವಳು ಕೈಯಿಂದನೇ ಮಾಡಿ ತೋರಿಸ್ತಾಳೆ ನಿಮ್ಗೆ ಯಾವ ರೀತಿ ಮಾಡೋದು ಅಂತ. ನೋಡಿ ಈ ರೀತಿ ಪೇಪರ್ ಹಾಕಿಬಿಟ್ಟು ಮೇಲ್ಗಡೆ ಒಂದು ಹಾಳೆ ಹಾಕಿ ಈ ರೀತಿ ಕೈಯಿಂದನೇ ಉದ್ದುತ್ತಾಳೆ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಹೋಳಿಗೆ. ಈ ರೀತಿಯೂ ಕೂಡ ಮಾಡ್ಕೋಬೋದು ನೀವು ಹೋಳಿಗೆನ. ಎಷ್ಟು ಬೇಗನೂ ಆಗುತ್ತೆ ಅಂದರೆ ಅಷ್ಟು ಬೇಗ ಆಗುತ್ತೆ ನೋಡಿ. ಎಷ್ಟೇ ತೆಳುವಾಗಿ ಅಷ್ಟೇ ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ ನೋಡಿ. ಈ ರೀತಿ ಅವಳು ಅಷ್ಟು ಮಾಡಿಬಿಟ್ಟು ಒಂದು ಮೇಲೆ ಪ್ಲಾಸ್ಟಿಕ್ ಕವರನ್ನು ಇಟ್ಬಿಟ್ಟು ಆ ರೀತಿ ಉದ್ದುತ್ತಾ ಹೋಗ್ತಾಳೆ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ರೌಂಡ್ ಶೇಪಲ್ಲಿ ಹೋಳಿಗೆ ಅಂದರೆ ನೋಡಿ, ಒಂದು ಎರಡು ಸೆಕೆಂಡಲ್ಲಿ ಒಂದು ಹೋಳಿಗೆ ರೆಡಿ ಆಗುತ್ತೆ. ನೀವು ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ಎಷ್ಟು ನೀಟಾಗಿ ನಾವು ಎಷ್ಟು ದೊಡ್ಡ ಮಾಡಿದರೂ ಸಹಿತ ದೊಡ್ಡ ಆಗುತ್ತೆ ನೋಡಿ. ಹಾಳೆಯಿಂದ ಉದ್ದಿದ್ರಿಂದ ಎಷ್ಟು ಫಾಸ್ಟ್ ಆಗುತ್ತೆ ನೋಡಿ. ಈಗ ಹೋಳಿಗೆ ರೆಡಿಯಾಗಿದೆ. ನಾವು ಹೋಳಿಗೆನ ರೆಡಿ ಮಾಡ್ಕೊಂಡಿದ್ದೀವಿ. ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಹೋಳಿಗೆ ಮಾಡಿದ್ದೀವಿ.
ಚೆನ್ನಾಗಾಗಿದೆ ಹೋಳಿಗೆ. ನೋಡಿ, ಈ ರೀತಿ ಸುಮಾರು ಹೋಳಿಗೆ ಮಾಡ್ಕೊಂಡ್ವಿ. ಇಲ್ಲಿ ನಾನೀಗ ಮತ್ತೆ ನೋಡಿ ಇಷ್ಟೊಂದು ಹೋಳಿಗೆ ಮಾಡಿದ್ವಿ, ಮತ್ತು ಹಾಗೆ ಮಾಡ್ತಾಯಿದ್ದಾಳೆ. ನೀವು ವಿಡಿಯೋನ ಪೂರ್ತಿ ನೋಡಿ, ನಾವು ಯಾವ ರೀತಿ ಯುಗಾದಿ ಹಬ್ಬನ ಆಚರಣೆ ಮಾಡಿದ್ದೀವಿ, ಊಟಕ್ಕೆಲ್ಲ ಏನೇನು ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ಇಲ್ಲಿ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ. ಅದು ನಿಮಗೆ ಪೂರ್ತಿ ಒಗ್ಗರಣೆ ಹಾಕೋದು ತೋರಿಸ್ಲಿಲ್ಲ ನಾನು. ಎಣ್ಣೆ ಹಾಕಿಬಿಟ್ಟು ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ ಹಾಕಿ ಹಸಿಮೆಣಸು ಹಾಕಿಬಿಟ್ಟು ನಾನು ಒಂದು ಮಾವಿನಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಅದಕ್ಕೆ ಹಾಕಿದ್ದೀನಿ. ಈ ರೀತಿ ರೆಡಿಯಾಗಿದೆ ಗೊಜ್ಜು. ಇಷ್ಟೇ. ಇದಕ್ಕೆ ನಾವು ರೈಸ್ ಹಾಕಿ ಅನ್ನ ಹಾಕಿ ಮಿಕ್ಸ್ ಮಾಡಿದರೆ ಮುಗೀತು. ನೋಡಿ, ಇಲ್ಲಿ ಎಲ್ಲ ಊಟಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಪಾಯಸ ಮಾಡಿದ್ದೀವಿ, ಬಾಳೆಹಣ್ಣು ಸೀಕರಣಿ, ಮತ್ತು ಹಪ್ಪಳ, ಕೋಸಂಬರಿ, ಪುಳಿಯೋಗರೆ, ಅನ್ನ, ಸಾಂಬಾರು, ಮಾವಿನಕಾಯಿ ಚಿತ್ರಾನ್ನ, ಕೋಸಂಬರಿ ಎಲ್ಲನೂ ರೆಡಿಯಾಗಿದೆ ಊಟಕ್ಕೆ. ನೋಡಿ, ಈಗ ಕೋಸಂಬರಿ ಎಲ್ಲ ಯಾವ ರೀತಿ ಮಾಡಿದ್ದೀವಿ ಅಂತ, ಬಾಳೆಹಣ್ಣು ಸೀಕರಣೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಮತ್ತೆ ಈಗ ಮುಂದೆ ವಿಡಿಯೋ ಈಗ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ, ಗೊತ್ತಾಗುತ್ತೆ. ಪಾಯಸ ಮಾಡಿದ್ದೀನಿ. ಈ ರೀತಿ ನಾವು ಯುಗಾದಿ ಹಬ್ಬನ ಆಚರಿಸಿದ್ದೀವಿ. ಊಟಕ್ಕೆಲ್ಲ ರೆಡಿ ಮಾಡಿ ನೀವು ಯಾವ ರೀತಿ ಮಾಡಿದ್ರಿ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ನಾನೊಂದು ನಾಲ್ಕೈದು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೆ ನಾನು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೋತಾ ಇದ್ದೀನಿ. ಸಕ್ಕರೆನೂ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ ನಾನಿಲ್ಲಿ ರುಬ್ಬೋಕ್ಕೆ. ಈಗ ಸಕ್ಕರೆ ಮತ್ತು ಒಂದು ಏಲಕ್ಕಿ, ಕಾಯಿ ಹಾಲು ಅಂದರೆ ತುರಿದಿಟ್ಕೊಂಡಿರುವಂಥ ಹಸಿ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದೀಗ ಹಾಲು ರೆಡಿಯಾಗಿದೆ. ಈಗ ಬಾಳೆಹಣ್ಣನ್ನು ನಾವು ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಈ ರೀತಿ ಬಾಳೆಹಣ್ಣು ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ಅದು ಎಲ್ಲಿ ಸ್ವಲ್ಪ ಹೋಳಿಗೆ ಜೊತೆ ಚೆನ್ನಾಗಾಗುತ್ತೆ. ಬಾಳೆಹಣ್ಣು ಸೀಕರ್ಣಿನೂ ಕೂಡ ಹೋಳಿಗೆ ಜೊತೆಗೆ ಚೆನ್ನಾಗಿ ಬರುತ್ತೆ. ಈಗ ಆವಾಗಲೇ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ ಹಾಲು ಮತ್ತು ಸಕ್ಕರೆ ಏಲಕ್ಕಿನ ಕೂಡ ಇದರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂಥೇಳಿ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು ಅದ್ರ ಜೊತೆಗೆ. ಈಗ ಅದು ಒಂಥರ ಗಟ್ಟಿಯಾಗಿ ಬರಬೇಕು ಒಂದು ಹದದಲ್ಲಿ. ಏಲಕ್ಕಿ ಫ್ಲೇವರ್ ಎಲ್ಲ ಅದರಲ್ಲೇ ಬರುತ್ತೆ. ಸಕ್ಕರೆ ನೀವು ಬೇಡ ಅಂದರೆ ಬೆಲ್ಲನೂ ಹಾಕ್ಕೋಬೋದು. ನಾನಿಲ್ಲಿ ಪಾಯಸ ಎಲ್ಲ ಬೆಲ್ಲ ಆಗಿರೋದ್ರಿಂದ ಒಂಚೂರು ಸಕ್ಕರೆ ಹಾಕಿಬಿಟ್ಟೆ ಬಾಳೆಹಣ್ಣು ಸೀಕರಣೆ ಮಾಡಿದ್ದೀನಿ. ಇದಕ್ಕೆ ನೀವು ಬೆಲ್ಲನೂ ಕೂಡ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ ಅವಾಗ. ಈಗ ರೆಡಿ. ಚೂರು ಕೊನೆಯದಾಗಿ ಏಲಕ್ಕಿನೂ ಹಾಕ್ತಾಯಿದ್ದೀನಿ. ಒಂಚೂರು ಅದರ ರುಬ್ಬಕ್ಕೂ ಹಾಕಿದ್ದೆ ನಾನು, ಒಂಚೂರು ಮೇಲ್ಗಡೆನೂ ಸ್ವಲ್ಪ ಹಾಕೋತಾ ಇದ್ದೀನಿ ಈಗ. ಈಗಿದು ರೆಡಿಯಾಗಿದೆ ಬಾಳೆಹಣ್ಣು ಸೀಕರಣೆ. ಈಗ ನಾವು ಸಾಂಬಾರು ಮಾಡೋದು ಯಾವ ರೀತಿ ಅಂತ ನೋಡೋಣ. ಹೋಳಿಗೆ ಸಾರಿಂದ ಸಿಂಪಲ್ಲಾಗಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ. ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಹಾಕ್ಕೋತಾ ಇದ್ದೀನಿ, ಎಣ್ಣೆ ಹಾಕ್ಬಿಟ್ಟು ಒಂದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಕರಿಬೇವು ಹಾಕ್ಬಿಟ್ಟು ಹುಣಸೆಹಣ್ಣು ರಸನ ನಾನೀಗ ಅದಕ್ಕೆ ಹುಣಸೆಹಣ್ಣು ಒಂಚೂರು ನಾನೇ ಇಟ್ಕೊಂಡಿದ್ದೆ, ಅದಕ್ಕೆ ನಾನೀಗ ಹಾಕೋತಾ ಇದ್ದೀನಿ ಹುಣಸೆಹಣ್ಣು ರಸನ.
ಈಗಿದು ರೆಡಿ. ಸ್ವಲ್ಪ ಹೊತ್ತು ಬೇಯಬೇಕು. ಈಗ ನಾನು ಒಂಚೂರು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇದು ಖಾರ ನಮ್ಮ ಕಡೆ ನಾ ಇಲ್ಲಿ ಮಲೆನಾಡದಲ್ಲಿ ಮಾಡಲ್ಲ, ನಮ್ಮಲ್ಲಿ ಬಯಲುಸೀಮೆ ಕಡೆ, ನಾವು ಇರೋದೀಗ ಮಲೆನಾಡದಲ್ಲಿ, ಹಾಗಾಗಿ ಇದು ಬಯಲುಸೀಮೆ ಕಡೆ ನಮ್ಮ ಕಡೆ ಮಸಾಲೆ ಖಾರ ಅಂತ ಹೇಳ್ತಾರೆ. ಅದನ್ನು ನಾನು ನಿಮ್ಮ ಮುಂದೆ ಯಾವತ್ತಾದರೂ ಒಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ ಪೌಡ್ರನ್ನು ನಾನು ಇಲ್ಲಿ ಇದಕ್ಕೆ ಹಾಕೋತಾ ಇದ್ದೀನಿ. ಈ ಮಸಾಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಸಾಲೆ ಖಾರ ಪೌಡ್ರ್ ಅಂದರೆ ಎಲ್ಲನೂ ಅದರಲ್ಲೇ ಬಂದುಬಿಡುತ್ತೆ. ಅದು ಬೆಳ್ಳುಳ್ಳಿ, ಈರುಳ್ಳಿ, ಸುಮಾರು ಐಟಮ್ಸ್, ಒಂದು ಐವ ಒಂದು ಮೂವತ್ತು ನಲ್ವತ್ತು ಐಟಮ್ಸ್ ಹಾಕ್ತಾರೆ ಅದಕ್ಕೆ. ಯಾವ ರೀತಿ ಅಂತ ನಾನು ನಿಮ್ಗೊಂದು ನೆಕ್ಸ್ಟ್ ವಿಡಿಯೋ ಮಾಡಿ ತೋರಿಸ್ತೀನಿ ಅದನ್ನು. ನೋಡಿ, ಈ ರೀತಿ ಬಂದಿದೆ ಅದು ಸಾಂಬಾರ್ದು ಪೌಡ್ರೆಲ್ಲ ಹಾಕಿದ ಮೇಲೆ ಎಣ್ಣೆಗೆ ಈ ರೀತಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ನಾವು ಅದಕ್ಕೆ ಬೇಳೆ ಕಟ್ಟಿದೆಯಲ್ಲ, ಅದನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಈಗ ನಾನೆಲ್ಲಿ ನೀರು ಹಾಕಲ್ಲ ಮೇಲ್ಗಡೆ, ನಂಗೆ ಆ ಬೇಳೆ ಕಟ್ಟೆ ಸಾಕಾಗುತ್ತೆ ಸುಮಾರಿಗೆ. ಮತ್ತು ನಾನು ಬೇಳೆಗೆಲ್ಲ ನೀರು ಹಾಕಿ, ಬಿಸಿ ನೀರು ಹಾಕಿ ಬೇಳೆ ಕಟ್ಟನ್ನು ತಕ್ಕೊಂಡಿದ್ನಲ್ಲ, ಹಾಗಾಗಿ ನಾನು ಇಲ್ಲಿಗೆ ಅದೇ ಸಾಕಾಗುತ್ತೆ ನನಗೆ ಸಾಂಬಾರಿಗೆ. ನೀವು ಬೇಕಂದರೆ ಇನ್ನೂ ನೀರು ಹಾಕ್ಕೋಬೋದು. ಮೇಲೆ ನಾನು ಈ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೇಕು. ಇದು ಹೋಳಿಗೆ ಸಾಂಬಾರು ಎಷ್ಟು ಕುದಿಯುತ್ತೋ, ಎಷ್ಟು ಬೇಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ಪರಿಮಳನೂ ಕೂಡ ಹಾಗೇ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.